ಈ ಹಿಂದೂ ಹಿಂದುತ್ವ, ಹಿಂದೂ ಐಕಾನ್ ಅನ್ನೋ ಹೆಸರಲ್ಲೂ ಕೂಡ ತಮ್ಮ ತಮ್ಮ ರಾಜಕೀಯ ಭವಿಷ್ಯವನ್ನ ಕಾಣೋ ಪ್ರಯತ್ನವನ್ನ ಅನೇಕ ರಾಜಕಾರಣಿಗಳು ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ನೆರೆಯ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅವರು ಮೊನ್ನೆ ಮೊನ್ನೆ ಅವರು ಆ ಚಾಟಿಯಿಂದ ತಮ್ಮನ್ ತಾವು ಬೀಸ್ಕೊಂಡು ಆ, ಒಂದು ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟ ನಡೆಸಿದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಯಿತು. ಈ ರೀತಿಯ ರಾಜಕಾರಣ ಒಬ್ಬ ಧರ್ಮಗುರುಗಳಾಗಿ, ಮಾರ್ಗದರ್ಶಿಗಳಾಗಿ ತಾವ್ ಯಾವ ರೀತಿ ಗಮನಿಸ್ತೀರಿ ಈ ರೀತಿಯ ಬೆಳವಣಿಗೆಗಳನ್ನ?
ತಮಿಳುನಾಡಿನಲ್ಲಿ ಇದು ನಡೆದಿರೋ ಕಾರಣ ಅಲ್ಲಿ ಇನ್ನೂ ರಾಷ್ಟ್ರದ ಆಡಳಿತ ಪ್ರದೇಶ ಆಡಳಿತ ಪಕ್ಷ ಇನ್ನೂ ನೆಲೆ ಊರು ನಿಂತ್ಕೊಂಡಿಲ್ಲ ಮೊದಲನೇದಾಗಿ. ಎರಡನೇದಾಗಿ ಅಣ್ಣಾಮಲೈಯವರು ನಮ್ಮ ರಾಜ್ಯದವರೇ, ಅವರು ಇಲ್ಲಿ I P S ಆಗಿದ್ದರು, ಒಳ್ಳೆ ಪೊಲೀಸ್ ಅಧಿಕಾರಿಗಳು, ಅಲ್ಲಿ ಎರಡು ಮಾತಿಲ್ಲ. ನಾನು ಅವರನ್ನು ಬಲ್ಲೆ, ಅವರು ಹೋಗಿದ್ದಾರೆ, ಸೇರ್ಕೊಂಡಿದ್ದಾರೆ, ಸಂತೋಷ. ಪಕ್ಷ ಕಟ್ಟಲಿ, ಅದಕ್ಕೆ ಸ್ವಯಂ ಶಿಕ್ಷೆ ಯಾಕೆ ಸ್ವಯಂ ಶಿಕ್ಷೆ ಯಾಕೆ ಮಾಡ್ಕೋಬೇಕು?
ಹ್ಮ್
ಶಿಕ್ಷಾ ಶಿಕ್ಷೆಗೆ ಕಾರಣಗಳಿರಬೇಕು. ಕಾರಣ ಏನು ಕಾರಣ ಕೊಡ್ತಾರೆ ಈಗ ಅವರು ಅದಕ್ಕೆ? ನನ್ನನ್ನು ನಾನೇ ಹೊಡ್ಕೊಂಡ್ರೆ ಅದು ಅದು ಯಾರಿಗೇನು ಉಪಯೋಗ ಆಯಿತು? ನಾವು ತಿದ್ದಿ ಬದುಕಿದಾಗ ಇನ್ನೊಬ್ಬರು ನಾವು ಬುದ್ಧಿ ಹೇಳ್ಬೋದು, ನೋಡಪ್ಪ ಹಿಂಗಾಗಿತ್ತು ತಿದ್ದಿ ಅಂತೇಳಿ. ತಿದ್ದಿ ಬದುಕಬೇಕು, ಮನುಷ್ಯನ ಧರ್ಮ ಬೇಕು ಹೊರತುವೆ ತನ್ನ ತಾನೇ ಸ್ವಯಂ ಶಿಕ್ಷೆ ಕೊಟ್ಟು ಇದ್ದೇ ಆಯಿತು ಆ ಘಟನೆಗೆ ನಾನು ಸ್ವಯಂ ಶಿಕ್ಷೆ ತಗೊಂಡಿದ್ದೀನಿ ಅಂತಂದರೆ ಅದನ್ನು ಯಾರೂ ಮೆಚ್ಚಲ್ಲ. ಅದು ಮನುಷ್ಯನ ಭವಿಷ್ಯಕ್ಕೆ ಒಂದು ಉದಾಹರಣೆ ಕೂಡ ಆಗೋಲ್ಲ ಅದು.
ಹ್ಮ್ ಬಟ್ ಈ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಮಾಡುವಂತವರು, ಅದರಲ್ಲೂ ಯುವ ಸಮುದಾಯ ಚರ್ಚೆ ಮಾಡ್ತಿರೋದು, ಅಣ್ಣಾಮಲೈ ಅಂತ ಒಬ್ಬ ರಾಜಕೀಯ ನಾಯಕ, ಅದರಲ್ಲೂ bjp ಪಕ್ಷದ ನಾಯಕ ಕರ್ನಾಟಕದಲ್ಲಿ ಕೊರತೆ ಕಾಣ್ತಾ ಇದೆ. ಬಿಜೆಪಿಯಲ್ಲೂ ಕೂಡ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಅನ್ನೋ ರೀತಿಯಲ್ಲಿ ಆಯ್ತು. ಈ ಹಿಂದುತ್ವದ ಆಧಾರದ ಮೇಲೆ ಐಡಿಯಾಲಜಿ ಇಟ್ಕೊಂಡು ಬಿಜೆಪಿಯನ್ನ ಸಪೋರ್ಟ್ ಮಾಡೋರು ಯತ್ನಾಳ್ ಅವ್ರ ಪರ, ಅದನ್ನ ಹೊರತುಪಡಿಸಿದವರು ವಿಜಯೇಂದ್ರ ಪರ, ಈ ರೀತಿಯಾಗಿ ಆಗ್ತಾ ಇದ್ದ ಆ ಗೊಂದಲದ ನಡುವೆ ಅಣ್ಣಾಮಲೈ ಅಂತ ನಾಯಕತ್ವ ಬಿಜೆಪಿಯಲ್ಲಿ ಬೇಕು ಕರ್ನಾಟಕದಲ್ಲಿ ಅಂತ ನಿರೀಕ್ಷೆ ಮಾಡೋರು ಇದ್ದಾರೆ. ಅಂತವ್ರ ಬಗ್ಗೆ ಏನ್ ಹೇಳ್ತೀರಿ?
ಅಣ್ಣಾಮಲೈ ಅಂತ ಯುವಕರು ಖಂಡಿತವಾಗಲೂ ರಾಜಕಾರಣದಲ್ಲಿ ಬೇಕೇ ಬೇಕು. ಯಾಕೆ ಬೇಕು ಅಂತಂದರೆ ಅವರಲ್ಲಿ ಸತ್ಯ ಇದೆ, ಧರ್ಮ ಇದೆ, ನಡೆ ಇದೆ, ನುಡಿ ಇದೆ, ಎಲ್ಲಕ್ಕಿಂತ ವಿದ್ಯೆ ಇದೆ ಅಲ್ಲಿ.
ಹ್ಮ್
ಪೊಲೀಸರ ತಮಾಷೆ ಅಲ್ಲ, ಆಡಳಿತಾತ್ಮಕ ಕೂಡ ಎಲ್ಲವೂ ತಿಳಿದಿದೆ ಅವರಿಗೆ. ಅಂಥವ್ರ ಅಗತ್ಯ ಖಂಡಿತವಾಗಿದೆ. ಇದೇನಪ್ಪ ಅಂತಂದರೆ, ಈಗ ತಾವು ಯತ್ನಾಳ್ ಅವರದ್ದು ವಿಜೇಂದ್ರ ಅಂತ ಹೇಳಿದ್ರಿ, ಅವರದೇ ಪಕ್ಷ, ಅದೇನು ಬ್ರ್ಯಾಂಡೆಡ್ ಪಕ್ಷ, ಏನು ಹಿಂದುತ್ವವನ್ನೇ ಮಾಡ್ತಾರೆ ಅನ್ನೋ ಪಕ್ಷ.
ಹ್ಮ್
ಅವರಲ್ಲಿ ಯಾಕೆ ಘರ್ಷಣೆ ಆಗಿದೆ? ಯಾರಿಗೋ ಏನೋ ಸಿಕ್ಕಿಲ್ಲ ಅಂತ, ಅಥವಾ ಯಾರಿಗೋ ಸಿಕ್ಕಿದೆ ಅದನ್ನು ನಾವು ತಗೊಳಕ್ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿ. ಇದಕ್ಕೆ ನಾವು ಹಿಂದುತ್ವ ಯಾಕೆ ಬರೆಸ್ಬೇಕಲ್ಲಿ? ಅಗತ್ಯ ಇಲ್ಲ ಅಲ್ಲಿ. ಅವ್ರು ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಡಿದ್ದಾರೆ, ಆ ಅವ್ರು ಸ್ವಾರ್ಥ ರಾಜಕಾರಣ.
ಸ್ವಾರ್ಥ ರಾಜಕಾರಣ, ಸ್ವಾರ್ಥ ರಾಜಕಾರಣ,
ಅದಕ್ಕೆ ಯಾಕೆ ಹಿಂದುತ್ವದ ಯಾಕೆ ಎಳಿಬೇಕು ಅದನ್ನ?
ಹ್ಮ್
ಅಣ್ಣಾಮಲೈಗೆ ಅದು ಬರೋದಿಲ್ಲ. ಹೇಗೆ ಹೋಗುತ್ತೆ ಅಂದ್ರೆ, ಅವರು ಸದೃಢವಾಗಿ ಅಲ್ಲಿ ಪಕ್ಷ ಕಟ್ಟಬೇಕು ಅಂತಿದ್ದಾರೆ, ಪ್ರಧಾನಮಂತ್ರಿಗಳು ತುಂಬ ಆಪ್ತರಾಗಿದ್ದಾರೆ. ಕಟ್ಟುವಾಗ ಕೆಲವೆಲ್ಲ ಗಿಮಿಕ್ಸು ಮತ್ತೊಂದು ಮಗದೊಂದು ಏನೇನು ಬೇಕೋ ಎಲ್ಲ ಬೇಕಾಗುತ್ತೆ. ಏನು ರಾಮನೇ ರಾಮಲೀಲೆಗಳ ಮಾಡಿ ಅವನು ಪಟ್ಟಾಭಿಷಿಕ್ತನಾಗಿ ರಾವಣನ ಸೋಲಿಸ್ಬೇಕಾಯ್ತು. ಆದ್ರಿಂದ ಅಣ್ಣಾಮಲೈ ಮಾಡೋದೇನು ಅದೇನು ದೊಡ್ಡ ವಿಚಾರ ಅಂತೇನಲ್ಲ, ಅದೇನೋ ಒಂದು ಮಾಡ್ತಾ ಇದ್ದಾರೆ. ಅವರ ಅವರ ಸತ್ಯಕ್ಕೆ ಯಾವತ್ತೂ ಅಂತ ಒಳ್ಳೆ ಅವ್ರಿಗೊಂದು ಸ್ಥಾನಮಾನ ಸಿಗುತ್ತೆ ಅಂತ ನನಗೆ ಅಭಿಪ್ರಾಯ ಇದೆ ನನಗೆ.
ಸರಿ. ಈ ಹಿಂದೂ ಹಿಂದುತ್ವ, ಹಿಂದೂ ಐಕಾನ್ ಅನ್ನೋ ಹೆಸರಲ್ಲೂ ಕೂಡ ತಮ್ಮ ತಮ್ಮ ರಾಜಕೀಯ ಭವಿಷ್ಯವನ್ನ ಕಾಣೋ ಪ್ರಯತ್ನವನ್ನ ಅನೇಕ ರಾಜಕಾರಣಿಗಳು ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ನೆರೆಯ ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅವರು ಮೊನ್ನೆ ಮೊನ್ನೆ ಅವರು ಆ ಚಾಟಿಯಿಂದ ತಮ್ಮನ್ ತಾವು ಬೀಸ್ಕೊಂಡು ಆ, ಒಂದು ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟ ನಡೆಸಿದ್ದು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಯಿತು. ಈ ರೀತಿಯ ರಾಜಕಾರಣ ಒಬ್ಬ ಧರ್ಮಗುರುಗಳಾಗಿ, ಮಾರ್ಗದರ್ಶಿಗಳಾಗಿ ತಾವು ಯಾವ ರೀತಿ ಗಮನಿಸ್ತೀರಿ ಈ ರೀತಿಯ ಬೆಳವಣಿಗೆಗಳನ್ನ?
ತಮಿಳುನಾಡಿನಲ್ಲಿ ಇದು ನಡೆದಿರೋ ಕಾರಣ ಅಲ್ಲಿ ಇನ್ನೂ ರಾಷ್ಟ್ರದ ಆಡಳಿತ ಪಕ್ಷ ಆಡಳಿತ ಪಕ್ಷ ಇನ್ನೂ ನೆಲೆ ಊರು ನಿಂತ್ಕೊಂಡಿಲ್ಲ ಮೊದಲನೇದಾಗಿ. ಎರಡನೇದಾಗಿ ಅಣ್ಣಾಮಲೈಯವರು ನಮ್ಮ ರಾಜ್ಯದವರೇ, ಅವರು ಇಲ್ಲಿ I P S ಆಗಿದ್ದರು, ಒಳ್ಳೆ ಪೊಲೀಸ್ ಅಧಿಕಾರಿಗಳು, ಅಲ್ಲಿ ಎರಡು ಮಾತಿಲ್ಲ. ನಾನು ಅವರನ್ನು ಬಲ್ಲೆ, ಅವರು ಹೋಗಿದ್ದಾರೆ, ಸೇರ್ಕೊಂಡಿದ್ದಾರೆ, ಸಂತೋಷ. ಪಕ್ಷ ಕಟ್ಟಲಿ, ಅದಕ್ಕೆ ಸ್ವಯಂ ಶಿಕ್ಷೆ ಯಾಕೆ ಸ್ವಯಂ ಶಿಕ್ಷೆ ಯಾಕೆ ಮಾಡ್ಕೋಬೇಕು?
ಹ್ಮ್
ಶಿಕ್ಷಾ ಶಿಕ್ಷೆಗೆ ಕಾರಣಗಳಿರಬೇಕು. ಕಾರಣ ಏನು ಕಾರಣ ಕೊಡ್ತಾರೆ ಈಗ ಅವ್ರು ಅದಕ್ಕೆ? ನನ್ನನ್ನು ನಾನೇ ಹೊಡ್ಕೊಂಡ್ರೆ ಅದು ಅದು ಯಾರಿಗೇನು ಉಪಯೋಗ ಆಯಿತು? ನಾವು ತಿದ್ದಿ ಬದುಕಿದಾಗ ಇನ್ನೊಬ್ಬರು ನಾವು ಬುದ್ಧಿ ಹೇಳ್ಬೋದು, ನೋಡಪ್ಪ ಹಿಂಗಾಗಿತ್ತು ತಿದ್ದಿ ಅಂತೇಳಿ. ತಿದ್ದಿ ಬದುಕಬೇಕು ಮನುಷ್ಯನ ಧರ್ಮ ಬೇಕು ಹೊತ್ತು ತನ್ನ ತಾನೇ ಸ್ವಯಂ ಶಿಕ್ಷೆ ಕೊಟ್ಟು ಇದ್ದೇ ಆಯಿತು ಆ ಘಟನೆಗೆ ನಾನು ಸ್ವಯಂ ಶಿಕ್ಷೆ ತಗೊಂಡಿದ್ದೀನಿ ಅಂತಂದರೆ ಅದನ್ನು ಯಾರೂ ಮೆಚ್ಚಲ್ಲ. ಅದು ಮನುಷ್ಯನ ಭವಿಷ್ಯಕ್ಕೆ ಒಂದು ಉದಾಹರಣೆ ಕೂಡ ಆಗೋಲ್ಲ ಅದು.
ಹ್ಮ್ ಬಟ್ ಈ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಮಾಡುವಂತವರು, ಅದರಲ್ಲೂ ಯುವ ಸಮುದಾಯ ಚರ್ಚೆ ಮಾಡ್ತಿರೋದು, ಅಣ್ಣಾಮಲೈ ಅಂತ ಒಬ್ಬ ರಾಜಕೀಯ ನಾಯಕ, ಅದರಲ್ಲೂ bjp ಪಕ್ಷದ ನಾಯಕ ಕರ್ನಾಟಕದಲ್ಲಿ ಕೊರತೆ ಕಾಣ್ತಾ ಇದೆ. ಬಿಜೆಪಿಯಲ್ಲೂ ಕೂಡ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಅನ್ನೋ ರೀತಿಯಲ್ಲಿ ಆಯ್ತು. ಈ ಹಿಂದುತ್ವದ ಆಧಾರದ ಮೇಲೆ ಐಡಿಯಾಲಜಿ ಇಟ್ಕೊಂಡು ಬಿಜೆಪಿಯನ್ನ ಸಪೋರ್ಟ್ ಮಾಡೋರು ಯತ್ನಾಳ್ ಅವ್ರ ಪರ, ಅದನ್ನ ಹೊರತುಪಡಿಸಿದವರು ವಿಜಯೇಂದ್ರ ಪರ, ಈ ರೀತಿಯಾಗಿ ಆಗ್ತಾ ಇದ್ದ ಆ ಗೊಂದಲದ ನಡುವೆ ಅಣ್ಣಾಮಲೈ ಅಂತ ನಾಯಕತ್ವ ಬಿಜೆಪಿಯಲ್ಲಿ ಬೇಕು ಕರ್ನಾಟಕದಲ್ಲಿ ಅಂತ ನಿರೀಕ್ಷೆ ಮಾಡೋರು ಇದ್ದಾರೆ. ಅಂತವ್ರ ಬಗ್ಗೆ ಏನ್ ಹೇಳ್ತೀರಿ?
ಅಣ್ಣಾಮಲೈ ಅಂತ ಯುವಕರು ಖಂಡಿತವಾಗಲೂ ರಾಜಕಾರಣದಲ್ಲಿ ಬೇಕೇ ಬೇಕು. ಯಾಕೆ ಬೇಕು ಅಂತಂದರೆ ಅವರಲ್ಲಿ ಸತ್ಯ ಇದೆ, ಧರ್ಮ ಇದೆ, ನಡೆ ಇದೆ, ನುಡಿ ಇದೆ, ಎಲ್ಲಕ್ಕಿಂತ ವಿದ್ಯೆ ಇದೆ ಅಲ್ಲಿ.
ಹ್ಮ್
ಪೊಲೀಸರ ತಮಾಷೆ ಅಲ್ಲ, ಆಡಳಿತಾತ್ಮಕ ಕೂಡ ಎಲ್ಲವೂ ತಿಳಿದಿದೆ ಅವರಿಗೆ. ಅಂಥವ್ರ ಅಗತ್ಯ ಖಂಡಿತವಾಗಿದೆ. ಇದೇನಪ್ಪ ಅಂತಂದರೆ, ಈಗ ತಾವು ಯತ್ನಾಳ್ ಅವರದ್ದು ವಿಜೇಂದ್ರ ಅಂತ ಹೇಳಿದ್ರಿ, ಅವರದೇ ಪಕ್ಷ, ಅದೇನು ಬ್ರ್ಯಾಂಡೆಡ್ ಪಕ್ಷ, ಏನು ಹಿಂದುತ್ವವನ್ನೇ ಮಾಡ್ತಾರೆ ಅನ್ನೋ ಪಕ್ಷ.
ಹ್ಮ್
ಅವರಲ್ಲಿ ಯಾಕೆ ಘರ್ಷಣೆ ಆಗಿದೆ?
ಯಾರಿಗೋ ಏನೋ ಸಿಕ್ಕಿಲ್ಲ ಅಂತ, ಅಥವಾ ಯಾರಿಗೋ ಸಿಕ್ಕಿದೆ ಅದನ್ನು ನಾವು ತಗೊಳಕ್ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿ, ಇದಕ್ಕೆ ನಾವು ಹಿಂದುತ್ವ ಯಾಕೆ ಬರೆಸ್ಬೇಕಲ್ಲಿ? ಅಗತ್ಯ ಇಲ್ಲ ಅಲ್ಲಿ. ಅವ್ರು ಸ್ವಯಂಕೃತ ಅಪರಾಧಗಳು ಮಾಡ್ತಾರೆ.
ಸ್ವಾರ್ಥ ರಾಜಕಾರಣ, ಸ್ವಾರ್ಥ ರಾಜಕಾರಣ,
ಆ ಅವ್ರು ಸ್ವಾರ್ಥ ರಾಜಕಾರಣ. ಅದಕ್ಕೆ ಯಾಕೆ ಹಿಂದುತ್ವದ ಯಾಕೆ ಎಳಿಬೇಕು ಅದನ್ನ?
ಹ್ಮ್
ಅಣ್ಣಾಮಲೈಗೆ ಅದು ಬರೋದಿಲ್ಲ. ಹೇಗೆ ಹೋಗುತ್ತೆ ಅಂದ್ರೆ, ಅವರು ಸದೃಢವಾಗಿ ಅಲ್ಲಿ ಪಕ್ಷ ಕಟ್ಟಬೇಕು ಅಂತಿದ್ದಾರೆ, ಪ್ರಧಾನಮಂತ್ರಿಗಳು ತುಂಬ ಆಪ್ತರಾಗಿದ್ದಾರೆ. ಕಟ್ಟುವಾಗ ಕೆಲವೆಲ್ಲ ಗಿಮಿಕ್ಸು ಮತ್ತೊಂದು ಮಗದೊಂದು ಏನೇನು ಬೇಕೋ ಎಲ್ಲ ಬೇಕಾಗುತ್ತೆ. ಏನು ರಾಮನೇ ರಾಮಲೀಲೆಗಳ ಮಾಡಿ ಅವನು ಪಟ್ಟಾಭಿಷಿಕ್ತನಾಗಿ ರಾವಣನ ಸೋಲಿಸ್ಬೇಕಾಯ್ತು. ಆದ್ರಿಂದ ಅಣ್ಣಾಮಲೈ ಮಾಡೋದೇನು ಅದೇನು ದೊಡ್ಡ ವಿಚಾರ ಅಂತೇನಲ್ಲ, ಅದೇನೋ ಒಂದು ಮಾಡ್ತಾ ಇದ್ದಾರೆ. ಅವರ ಅವರ ಸತ್ಯಕ್ಕೆ ಯಾವತ್ತೂ ಅಂತ ಒಳ್ಳೆ ಅವ್ರಿಗೊಂದು ಸ್ಥಾನಮಾನ ಸಿಗುತ್ತೆ ಅಂತ ನನಗೆ ಅಭಿಪ್ರಾಯ ಇದೆ ನನಗೆ.
ಸರಿ. ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.